ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ರೆಸಿಪಿ ಬಂದು ಹಾಗಲಕಾಯಿ ಫ್ರೈ. ಸೊ ಇದನ್ನು ನಾವು side dish ಆಗಿ ಅನ್ನ ಸಾಂಬಾರು ಜೊತೆ ಅಥವಾ ಯಾವುದೇ ಅಡುಗೆಗಾದರೂ ಕಾಂಬಿನೇಷನ್ ಆಗಿ ತೊಗೋಬೋದು. ತುಂಬಾ ಸಿಂಪಲ್ಲಾಗಿ ಹಾಗೆ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದಕ್ಕೆ ನಾನು ಹಾಗಲಕಾಯನ್ನು ಈ ರೀತಿ ಲೇಯರ್ ವೈಸ್ ಕಟ್ ಮಾಡ್ಕೊಂಡಿದ್ದೀನಿ. ಸೆಂಟ್ರಲ್ಲಿ ಏನಿರುತ್ತಲ್ವ ಹಾಗಲಕಾಯಲ್ಲಿ ಬೀಜಗಳು, ಅದೆಲ್ಲನೂ ತೆಗೆದ್ಬಿಟ್ಟು ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ಗಳನ್ನಾಗಿ ಸ್ಲೈಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ಬಾಣಲಿನಲ್ಲಿ ಹಾಕಿಬಿಟ್ಟು ಅದಕ್ಕೆ ಒಂದು 2ರಿಂದ 3 ಸ್ಪೂನಷ್ಟು, ಮೀನ್ಸ್ ಅಂದರೆ ಹಾಗಲಕಾಯಿ ಎಲ್ಲನೂ ನೀಟಾಗಿ ಸ್ವಲ್ಪ ಕ್ಲೋಸ್ ಆಗಬೇಕು, ಮೀನ್ಸ್ ಅದು ಫುಲ್ ಮುಳುಗುವಷ್ಟು ಎಣ್ಣೆ ಬೇಕಾಗುತ್ತೆ. ಸೊ ಇದಕ್ಕೆ ಸ್ವಲ್ಪ ರೆಸಿಪಿಗೆ ಎಣ್ಣೆ ಜಾಸ್ತಿನೇ ಬೇಕು. ಅಷ್ಟು ಎಣ್ಣೆನ ಹಾಕೊಂಡ್ಬಿಟ್ಟು ಸ್ವಲ್ಪ ಅರಶಿನ ಪುಡಿ ಹಾಕಿ ಈ ರೀತಿಯಾಗಿ ಫುಲ್ ಅದನ್ನ ಫ್ರೈ ಮಾಡ್ಕೋಬೇಕು. ನಂತರ ಪೂರ್ತಿಯಾಗಿ ಅದು ಕಪ್ಪಗೆ ಬೆಂದಿರಬೇಕು, ಅಲ್ಲಿವರೆಗೂ ಕೂಡ ಫ್ರೈ ಮಾಡ್ಕೊಳ್ಳಿ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಚಾಟ್ ಮಸಾಲ ಕಡಿಮೆ ಹಾಕ್ಕೊಳ್ಳಿ, because ನಿಂಬೆ ಹುಳಿ ಕೂಡ ಹಾಕ್ತೀವಲ್ವ, ಹಾಗಾಗಿ. ಸೊ ಪೆಪ್ಪರ್ನ ಜಾಸ್ತಿ ಹಾಕಿ, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೊನೆಯಲ್ಲಿ ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಫ್ರೈ ಮಾಡಿದರೆ ಹಾಗಲಕಾಯಿ ಫ್ರೈ ರೆಡಿ ಆಯಿತು. Thank you for watching.